ಗೋಳಿ ಹತ್ತಾವ್ರಿ ಕಲಾಗ. ಅವ್ನ್ ಅವ್ನ್ ತೋರ್ಸೋದ್ ಬ್ಯಾಡ್ರಿ, ಚಲೋ ಆಗಿ.
ನಮ್ಮ ಅಪ್ಪನ ಜಾತ್ರೆ ಫುಲ್ ಐತೆ ಯಪ್ಪ. ಇವ ಎಲ್ಲ ಮಾತಾಡ್ತಾನ, ಎಲ್ಲ ಕರೆಕ್ಟ್ ಐತೆ.
ನಮಸ್ಕಾರ ವೀಕ್ಷಕರೇ, City Next ಗೆ ಸ್ವಾಗತ. ನಾನು ನಿಮ್ಮ ಪ್ರಕಾಶ್ ವಜ್ರಣ್ಣವರ್. ಇಂದು ಹುಬ್ಬಳ್ಳಿಯಲ್ಲಿ ಪ್ರಸಿದ್ಧ ಆದ ಸದ್ಗುರು ಶ್ರೀ ಸಿದ್ಧಾರೂಢ ಅಜ್ಜನ ಜಾತ್ರೆ ಮಹೋತ್ಸವ ಇರೋದ್ರೆ ಬರ್ರಿ ಅವರ ಜೊತೆ ಮಾತನಾಡೋಣ.
ಮತ್ತು ಶಿವಶಂಕರ್ ಕಾಲೋನಿಯಿಂದ ಎಲ್ಲ ಜನ ಆಗಲಿ, ಇವರು ನಮ್ಮ ಯುವಕ ಹುಡುಗರಾಗಲಿ ಸ್ವೀಟ್ ಮತ್ತು ನೀರನ್ನು ಹಂಚಿದ್ದಾರೆ. ಆಗಲೂ ನಮ್ಮ ಸಮಾಜದವರು ಎಲ್ಲರೂ ಮಾಡಿದ್ದಾರೆ. ಪ್ರತಿಯೊಬ್ಬರು ಇಲ್ಲಿ ಏರಿಯಾದವರು ಒಂದೊಂದು ಟೀಮ್ ಮಾಡಿ ಹಂಚಿದ್ದಾರೆ. ಅವ್ರಿಗೆಲ್ಲರಿಗೂ ಒಳ್ಳೇದಾಗಲಿ. ಸಿದ್ಧ.
ಸರಿ ಸರ್, ಯಾವ್ರಿ ಸರ್?
ನಮಸ್ಕಾರ ರೀ. ನಮ್ಮ ಬದಾಮಿ.
ಬಾದಾಮಿಲಿಂತ್ರ ಬಂದ್ರಿ ಸರ್? ಎಷ್ಟು ವರ್ಷಲಿಂತ್ರ ಬರತ್ರಿ ಸರ್ ಮಠದ ಜಾತ್ರೆ?
ಇಪ್ಪತ್ನಾಲ್ಕು ವರ್ಷ ಆಯ್ತು ಬರಾಕತ್ರಿ, ನಾಲ್ಕು ವರ್ಷ ಆಯ್ತು ಬರಾಕತ್ರಿ.
ಇಪ್ಪತ್ನಾಲ್ಕು ವರ್ಷಲಿಂತ್ರ ಬರ. ಈ ಅಜ್ಜನ ಬಗ್ಗೆ ಲಕ್ಷಾನ್ಗಟ್ಲೆ ಸಾವಿರಾರು ಭಕ್ತರು ಬಂದಾರ್ರಿ ಇಲ್ಲಿ.
ಅವ್ರ ಭಕ್ತಿ ಪ್ರಕಾರ ಏನು ನಡ್ಕೊಂತಾರ ಆ ಪ್ರಕಾರ ನಮ್ಮ ದೇವ್ರು ಅಷ್ಟು ನಮ್ಗೆ ವ್ಯಕ್ತಿತ್ವ ಒಳಗೆ ನಮ್ಗೆ ಪುಣ್ಯ ಕೆಲಸನೇ ಮಾಡಕತ್ತಾರ ಅವ್ರು ಅಜ್ಜಾರ.
ಅಜ್ಜಾರ ಇಲ್ಲೇ ಬಂದಿಂದ ಈಗ ನೀರಾಗ್ಲಿ ಏನೂ ಆಗ್ಲಿ
ನೀರು, ಹಣ್ಣು, ಹಂಪ್ಲ, ಆಮೇಲೆ ಪ್ರಸಾದ ಪ್ರತಿ ಒಂದು ಹತ್ತು ಮೀಟ್ರಿಗೆ ಒಂದೊಂದು ಎಲ್ಲ ಉಪಚಾರ ಮಾಡೋದಕ್ಕೆ ಇಟ್ಟಿರ್ತಾರೆ ಇಲ್ಲೆಲ್ಲ ಭಕ್ತರಿಗೆ.
ಭಕ್ತರಿ ಪಾದಯಾತ್ರೆನೂ ಮಾಡ್ಕೊಂಡ್ ಬಿಸಿಲು ಬಿಸಿಲಿದ್ರು ಕೂಡ ಪಾದಯಾತ್ರೆ ಮಾಡ್ಕೊಂಡ್ ತಾಯಿ ಅಂದ್ರು ಸಣ್ಣ ಮಕ್ಕಳು ತಗೊಂಡ್ ಚಕ್ಕಡಿ ಹುಡ್ಕೊಂಡ್ ಟ್ರ್ಯಾಕ್ಟರ್ ತಗೊಂಡ್ ಬರ್ತಾ ಇದಾರೆ ಸರ್.
ಭಕ್ತರಿಗೆ ಪಾದಯಾತ್ರೆನೂ ಮಾಡ್ತಾರೆ ರೀ. ಎಲ್ಲರೂ ಬರ್ತಾರೆ ಇಲ್ಲಿ. ಟ್ಯಾಕ್ಟ್ರಿಂದ ಸೈಕಲ್ ಮೋಟ್ರ್ ಹಿಡ್ಕೊಂಡ್ ಬರ್ತಾರೆ, ಬಂಡಿ ತೊಗೊಂಬರ್ತಾರೆ ರೀ.
ಅಷ್ಟ್ ಬಿಸಿಲಿದ್ರು ನಡ್ಕೊಂಡ್.
ಬಿಸಿಲಿದ್ರು ಬರ್ತಾರೆ ರೀ. ಅವನ ಬಗ್ಗೆ ಅಷ್ಟು ಕ ಅಭಿಮಾನ ರೀ.
ಸರ್ ತಮ್ಮ ಹೆಸರು ಸರ್?
ನಮಸ್ಕಾರ, ನಾನು ರಾಘವೇಂದ್ರ ಕುಲಕರ್ಣಿ ಅಂತೇಳಿ ಬಾಗಲಕೋಟೆ ಜಿಲ್ಲೆಯ ಬದಾಮಿ ತಾಲೂಕಿನ ಹುಳಿಗೇರಿ ಗ್ರಾಮದವನು. ಇದು ಎರಡನೇ ವರ್ಷ ಬರುವುದು. ಸಿದ್ಧಾರೂಢ ಜಾತ್ರೆ ಅಂದರೆ ವಿಶಿಷ್ಟವಾದ ಜಾತ್ರೆ. ಸುಮಾರು ಮೂರು ನಾಲ್ಕು ಕಿಲೋಮೀಟರ್ದವರೆಗೆ ಅನ್ನಪ್ರಸ್ಥ, ನೀರಿನ ವ್ಯವಸ್ಥೆ, ಮಜ್ಜಿಗೆ ವ್ಯವಸ್ಥೆ ಇಲ್ಲಿಯ ಭಕ್ತಾದಿಗಳು ಮಾಡುವುದನ್ನು ನೋಡಿದರೆ ರೋಮಾಂಚನವಾಗುವುದು. ಅವರಿಗೆ ಸಿದ್ಧಾರೂಢನೇ ಅವರಿಗೆ ಆಶೀರ್ವಾದ ಮಾಡಿದನು ಎನ್ನಿಸುತ್ತದೆ.
ಅದಕ್ಕಾಗಿ ಈ ಸಿದ್ಧಾರೂಢ ಜಾತ್ರೆಯ ವೈಶಿಷ್ಟ್ಯವೆಂದರೆ ಯ- ಮಾಡಿದವರೆಲ್ಲರಿಗೂ ಬಂಗಾರವನ್ನು ಕೊಡುವ ದೇವತೆಯಾಗಿದ್ದಾನೆ. ಅದಕ್ಕಾಗಿ ನನ್ನ ಅನಂತ ನಮನಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೇನೆ. ಜೈ ಸಿದ್ಧಾರೂಢ ಮಹಾರಾಜ್ ಕಿ ಜೈ.
ಮಾಡಿದ್ರಿ.
ನಮಸ್ಕಾರ ಸರ್.
ನಮಸ್ಕಾರ ರೀ.
ಯಾವ ಊರು ಸರ್ ನಿಮ್ದು?
ನಮ್ದು ಗೋಕಾಕ್ ತಾಲೂಕು ಬೆಟಗೇರಿಯಿಂದ ಬಂದಿದ್ದು ರೀ.
ಎಷ್ಟು ಮಂದಿ ಬಂದ್ರಿ ಸರ್?
ನಾಲ್ಕು ಮೂವತ್ತು ಜನ ಬಂದಿದ್ರು ನಾವು.
ಎಷ್ಟು ವರ್ಷದಿಂದ ಬರತ್ತೀರಿ ಸರ್?
ಐದು ವರ್ಷ ಆತ್ರಿ ಬರಾಕೈತಿ.
ಈ ಒಂದ್ ಜಾತ್ರೆ ನೋಡಿ ಹೆಂಗ ಅನ್ಸತ್ತೆ ಸರ್ ನಿಮ್ಗೆ?
ಅವತ್ತ ಸಿದ್ಧಾರೂಢ ಕಾಲ್ಯಾಗ ಗೋಳು ಹೊಂಟ್ರು ಏನು ಹೊಂಟ್ರು, ಸಿದ್ಧಾರೂಢ ನಮ್ಗೆ ಕರ್ಕೊಂಬಂದಾನ್ರಿ. ಒಳ್ಳೇದು ಮಾಡ್ಯಾನ್ರಿ, ಎಲ್ಲ ನಮ್ಗೆ ಒಳ್ಳೇದು ಮಾಡ್ಯಾನ್ರಿ.
ಪಾದಯಾತ್ರೆ ಮಾಡ್ಕೊಂಡ್ ಬಂದ್ರಿ ಸರ್?
ಪಾದಯಾತ್ರೆನ ನಮ್ದು ಗೋಳು ಎದ್ದಾವ್ರಿ ಕಾಲಾಗ. ಅವ್ನು ಅವ್ನು ತೋರ್ಸೋದು ಬ್ಯಾಡ್ರಿ. ಚಲೋ.
ನಮ್ಮ ಅಪ್ಪನ ಜಾತ್ರೆ ಫುಲ್ ಐತೆ ಯಪ್ಪ. ಇವ ಎಲ್ಲ ಮಾತಾಡ್ತಾನೆ, ಎಲ್ಲ ಕರೆಕ್ಟ್ ಐತಿ. ನಮ್ಮ ಅಪ್ಪಗಳು ಮಾತಾಡೋದು ಬರೋಬ್ಬರ ಐತೆ. ನಮ್ಮ ಅಪ್ಪನ ಜಾತ್ರೆ ಶುದ್ಧ ಐತೆ. ಎಲ್ಲ ಪ್ರೇಕ್ಷಕರ ಯಪ್ಪ ದೈವದಿಂದ ನುಡಿದ ಎಲ್ಲ ಅಭಿಮಾನಿ ಆಗೈತೆ. ಅಯ್ಯಪ್ಪ, ಓಂ ನಮಃ ಶಿವಾಯ.
ಮಹಾರಾಜ್ ಕಿ.
ಹಸುಂಡ್ರಿ, ಹಸುಂಡಿಂದ ಸಿದ್ಧಾರೂಢರ ಅಜ್ಜಾರ ದರ್ಶನ. ಈ ಅಜ್ಜನ ದರ್ಶನ ಮಾಡೋದಂದ್ರೆ ಭಾಳ ಹಿಂದಿನ ಜನ್ಮದ ಪುಣ್ಯ. ಇಲ್ಲಿ ಇರುವಂಥ ಸೌಕರ್ಯ ಮತ್ತು ಇಲ್ಲಿ ವ್ಯವಸ್ಥೆ ಯಾವ ಜಾಗದೊಳಗೂ ಕಾಣಿಸೋಲ್ಲ.
ಅಜ್ಜಾರ್ ನಿಮ್ಗೆ ಎಷ್ಟು ವಯಸ್ಸ್ರಿ ಈಗ?
ಈಗ ನಮ್ಗೆ ಅರವತ್ತು.
ಎಷ್ಟು ವರ್ಷಲಿಂದ ಬರತ್ರಿ ಅಜ್ಜಾರ್ ಇಲ್ಲಿ ಮಠ?
ಸುಮಾರು ನಾವು ವರ್ಷ ಬಂದೇ ಇರ್ತೇವೆ, ವರ್ಷಾನು ಬಂದಿರ್ತೇವೆ.
ಒಂದ್ ಐವತ್ತು ವರ್ಷ ಸರ್?
ಒಂದು ಹಾಂ ರೀ, ಒಂದು ಐವತ್ತು ಭಾರತವರು.
ಒಂದ್ ಐವತ್ತು ವರ್ಷಲಿಂದ ಇಲ್ಲಿ ಬರತ್ರಿ. ಈ ಅಜ್ಜನ ಬಗ್ಗೆ ಪವಾಡ ಅಂದ್ರೆ ಏನ್ ಅಜ್ಜಾರ?
ಪವಾಡ ಅಂದರೆ ಅಜ್ಜಾರ ಬಗ್ಗೆ ಪವಾಡದ ಬಗ್ಗೆ ಹೇಳೋದಕ್ಕೆ ಇದೇ ಇಲ್ಲ. ಯಾಕಂತಂದ್ರೆ ಅಂಥ ಪವಾಡನ ರೀ.
ಅಷ್ಟ್ ದೂರ್ನಿಂದ್ರ ಬರ್ತೀರ ಅಜ್ಜಾರ ಇಲ್ಲಿ? ನಿಮ್ಗೆ ಏನಾರ ಊಟದ ಗಿಟದ ಎಲ್ಲಾ ಭಕ್ತರ ನೋಡ್ಕೊಂತಾರ ಅಜ್ಜಾರ?
ಎಲ್ ಎಲ್ಲ ಸೌಕರ್ಯನೂ ಬರ್ತದೆ.
ಭಕ್ತರ
ಹೌದು, ಯಾವುದಕ್ಕೂ ತೊಂದರೆ ಇಲ್ಲ ರೀ, ಭಕ್ತರಿಂದನೇ ಎಲ್ಲ.
ಇಲ್ಲಿ
ಮತ್ತು ಅಜ್ಜಾರ ದರ್ಶನನ ಅಷ್ಟು ಮುಖ್ಯ ರೀ.
ಲಕ್ಷಾನ್ಗಟ್ಲೆ ಸುಮಾರು ಎರಡ್ ಲಕ್ಷಕ್ಕಿಂತ ಹೆಚ್ಚಿನ ಜನಸಂಖ್ಯೆ ಬಂದಾರಂತ ನೋಡಿದ್ರೆ ತಿಳಿತದ ಅಜ್ಜಾರ್.
ಹೌದು ಹೌದು ರೀ, ತಿಳಿತದೆ ರೀ.
ಸರ್ವೆ ಪ್ರಕಾರ ಭಕ್ತರ ಕಾಲ್ ಇಡಾಕು ಜಾಗ ಇಲ್ಲ ಅಜ್ಜಾರ.
ಹೌದು ರೀ. ಇಲ್ಲ ಇಲ್ಲ ರೀ, ಕಾಲಿಡಾಕ ಯಾವಾಗಲೂ ನಾವೀಗ ನೋಡ್ತಾ ಇದ್ದೀರಿ ಇಪ್ಪತ್ತು ಮೂವತ್ತು ವರ್ಷದಿಂದ ರೀ ಇದೆ ರೀ. ಆದ್ರೆ ವರ್ಷ ವರ್ಷದಿಂದಲೂ ಜಾಸ್ತಿ ರೀ, ಜಾಸ್ತಿ ರೀ.
ಜನಸಂಖ್ಯೆ ಜಾಸ್ತಿ ಆಗತೈತೆ. ಅಜ್ಜನ ಭಕ್ತರ ಆ ಮಟ್ಟಕ್ಕ ಎತ್ತರಿಗೆ ಏರಾತಾರಿ.
ಹೌದು ಹೌದು, ಏರಾತ ಇದು ಅಜ್ಜನ ಒಂದು ಸೇವಾ ಮಾಡೋದೇ ಒಂದು ಭಾಳ ನಮ್ಮ ದೊಡ್ಡ ಪುಣ್ಯ.
ಪುಣ್ಯ ಸಿದ್ಧಾರೂಢನಂಗಾರ.
ದೇಶಕ್ಕೆಲ್ಲ ಬಂಗಾರ.
ಹೌದು ವೀಕ್ಷಕರೇ, ಸದ್ಗುರು ಸಿದ್ಧಾರೂಢ ಅಜ್ಜನ ಒಂದು ಪವಾಡ. ಇಲ್ಲೇ ಸಾಕಷ್ಟು ಜನರ ಜೊತೆ ನಾವು ಮಾತನಾಡಿದರು. ಆಧ್ಯಾತ್ಮವುಳ್ಳ ಸದ್ಗುರು ಶ್ರೀ ಸಿದ್ಧಾರೂಢ ಹಾಗೂ ಗುರುನಾಥರೂಢರ ಒಂದು ಪವಾಡನೆ ಅನ್ಬೋದು. ಸುಮಾರು ಲಕ್ಷಾಂತರ ಭಕ್ತರು ಜಮಖಂಡಿ ಮಹಾರಾಷ್ಟ್ರ, ಮುಧೋಳ್ ಮಹಾರಾಷ್ಟ್ರ, ಸಾಂಗ್ಲಿ, ಕಲಘಟಗಿ, ಕುರುವಿನಕೊಪ್ಪ ಹಲವಾರು ಕ್ಷೇತ್ರಗಳಲ್ಲಿ ಮತ್ತು ಹಲವಾರು ಹಳ್ಳಿಗಳಲ್ಲಿ ಟ್ರ್ಯಾಕ್ಟರ್ ತಗೊಂಡು, ಚಿಕ್ಕ ಮಕ್ಕಳು ತಗೊಂಡು ಈ ಒಂದು ಬಿಸಿಲನ್ನದೇ ಚಳಿ ಅನ್ನದೇ ತಿಂಗಳಗಟ್ಟಲೆ ನಡ್ಕೊಂಡು ಸದ್ಗುರು ಸಿದ್ಧಾರೂಢ ಸ್ವಾಮಿಯ ದರ್ಶನಕ್ಕಾಗಿ ಸಾಕಷ್ಟು ಭಕ್ತರು ಬಂದಿದ್ದಾರೆ. ನಾವೀಗ ಸಾಕಷ್ಟು ಭಕ್ತರ ಜೊತೆ ಮಾತನಾಡಿದರು, ಭಕ್ತರು ಮನ ಕರಗುವಂತೆ ಮಾತನಾಡಿದರು. ಇವರಿಗೆ ಉಪಹಾರ ಏನೇ ಸಮ್ ಈ ಹುಬ್ಬಳ್ಳಿ ಜನ ಸಣ್ಣ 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 ಕಾಲ್ನಡಿಗೆ ಸಮೇತ ನೀರಿನ ವ್ಯವಸ್ಥೆ ಆಗಲಿ, ಹಣ್ಣಿನ ವ್ಯವಸ್ಥೆ ಆಗಲಿ, ಅನ್ನದ ವ್ಯವಸ್ಥೆ ಆಗಲಿ, ಏನೇ ಆದರೂ ಕೂಡ ಇಲ್ಲಿನ ಸ್ಥಳೀಯ ಭಕ್ತರು ಸಾಕಷ್ಟು ಒಂದು ಮನೋಭಾವ, ಒಳ್ಳೆಯ ಭಾವನೆ ಇಟ್ಟು ಈ ಒಂದು ಜನರ ಸೇವೆ ಮಾಡಿದ್ದಾರೆ ಅಂತ ನಾವು ನಂಬಿದ್ದೇವೆ. ನಮಸ್ಕಾರ.